ಅಲ್ಲ, ವಾರದ ದಿವಸ ಒಂದು ಹತ್ತು ರೂಪಾಯಿ ಹೂವನ ತಾಳಮ್ಮ. ಹ್ಞೂ, ಹೂವನೇ ಇಲ್ಲ ದೇವ್ರಿಗೆ. ವಾರದ ದಿವಸ ನಾನು ನಮ್ಮ ಮನೆ ವಾರದ ಮನೆ ದೇವರು ವಾರದ ದಿವಸ ನಾನು ಒಂದಿವ್ಸ ಹೂವು ಒಂದೆರಡು ಹೂವು ಇಕ್ಕಿ ಪೂಜೆ ಮಾಡ್ಬೇಕು ಮನ್ಯಾಗೆ. ಹ್ಞೂ, ಮನೆ ದೇವ್ರದ್ದು ಪೂಜೆ ಮಾಡ್ಬೇಕಣಮ್ಮ, ಬಿಡಬಾರ್ದು. ಒಂದೆರಡು ಹೂವ ನಾನು ತಾಮಕ್ಕೆ ಒಂದು ಹತ್ತು ರೂಪಾಯಿ ನಾವು ನೋಡತ್ತೆ. ಅದಕ್ಕೆ ಹತ್ತಕ್ಕೆ ಹತ್ತು ರೂಪಾಯಿ ದುಡ್ಡು. ಹ್ಞೂ, ಮಸ್ತಾಗಿ ಅಕ್ಕೆ ಹೂವು ಅಲ್ಲೂ ಇಲ್ಲ ಅವ್ರ ಇವ್ರ ಮಂತಾಗೆ ತುಳಸಿ ಪತ್ರೆ, ಬಸಂಪದ್ದು ಹೂವು, ದಾಸವಾಳದ ಹೂವು ಅವು ಇವು ಹಾಕಿರ್ತಾರೆ. ತೀರಾ ನಮ್ಮ ದಾಸವಾಳದ ಹೂವು ಇಂಡಿಯಾಲೇ ಐತಿ. ಹ್ಞೂ, ಅದನ್ನೇ ತಂದು ಇಕ್ಕಿರಾತ್. ಅದಕ್ಕೆ ಹತ್ತಕ್ಕೆ ಹತ್ತು ರೂಪಾಯಿ. ಹ್ಞೂ, ನನಗೆ ಇಲ್ಲೋಡು ಬಾಡೋಗ ಅವಕ್ಕೂ ನಾನು ಇಂಥವಕ್ಕೆಲ್ಲ ದುಡ್ಡು ಇಕ್ಬೇಕಂದ್ರೆ ಆಗಲ್ಲ ನೋಡು. ಏ ಏಳತ್ತ ಹತ್ತು ರೂಪಾಯಿನವ ಒಂದು ಅರ್ಧ ಮಾರು ಮಲ್ಲೆ ಹೂವನ ಒಂದು ಇಪ್ಪತ್ತು ರೂಪಾಯಿ ಕೊಟ್ರೆ ಅರ್ಧ ಮಾರು ನಲ್ವತ್ತು ರೂಪಾಯಿ ಮಾರು ಮಾರ್ತಾರಮ್ಮ. ಹ್ಞೂ, ತೀರಾ ಹತ್ತು ರೂಪಾಯಿಗೆ ಒಂದು ಮಾಳ ತಗೊಂಡ್ರೆ ಸಾಕ, ಮೇಲೆ ಎಲ್ಲೆಲ್ಲ ಇಕ್ಕಾಗುತ್ತೆ ಏನು? ಅವ್ನ ಮನೆ ಮಂತಕ್ಕೆ ಏನಮ್ಮ ಹುಡಿಕೊಂಡು ಹೋಗೋಣ. ಹ್ಞೂ, ನೀನು ಒಬ್ಳು ಹೇಳು, ಏನು ಈ ಪಾರ್ಟಿ ಮಾಡೋದ್ರಾಗೆ ದೇವ್ರಿಗೆ ಒಂದು ಹತ್ತು ರೂಪಾಯಿ ಹೂವು ತಮಕ್ಕಾಗಲ್ವಿ? ಏ ಹೇಳತ್ತ ಯಾತ ತೊತ್ತೈತ್ ಕಣ ನಿಮ್ಮ ಮಾಮ. ಯಾತಜ್ಜವ್ ಬಾ ತಕೊಂಡ್ ರಪ್ರಪ್ನ. ನೀನು ಹಂಗೇನೆ ಸಾಡೆ ಸತ್ ನಡ್ದಂಗೆ ನಡಿತೈತಿ. ನಿನ್ನ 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 ಕಾಲಕ್ಕೆ ಸೀಮೆನ ಸಾಯಲ್ ಕಣಜ್ಜ, ಹಂಗೆ ನಡಿತೀಯ. ಆಗಳ ಯಾತ ಹೊಸ ಕಿವಿಗಳವು ಮಮ್ಮ? ಈ ಯಾವ ಇವು ಕಿವಿಗಳವು? ಎಷ್ಟು ಚೆನ್ನಾಗಿದಾವೆ, ಬಂಗಾರದವು ಇವು.
ಹ್ಞೂನಮ್ಮ, ಮೊನ್ನೆ ಊರಿಗೆ ಹೋಗಿದ್ದಲ್ಲ ಮದ್ವಿಗೆ, ಕಿವಿ ಕಿಕ್ಕಮ್ಮವು ಇಲ್ಲ ಕಣ್ಮಮ್ಮ ಅಂದಲ್ಲ, ಅದಕ್ಕೆ ತಗೊಂಬಂದು ತಗ. ಹ್ಞೂ, ಅಲ್ಲಿದ್ವು ಅವ್ರ ಮನೆಯಾಗೆ, ಅದಕ್ಕೆ ತಗೊಂಬಂದೆ. ಸುಮ್ಮನೆ ಕೇಳ್ರಿ, ಯಾತನು ಹೇಳಕ್ಕೆ ಹೋಗ್ಬೇಡ್ರಿ. ಹ್ಞೂ, ಅರಣ್ಯರು ಏನೋ ಕೊಡ್ಸಿದ್ರೆ ಮಸ್ತಾಗೈತೆ ಕಿವಿ ಕಿಕ್ಕಮ್ಮ, ಅವ್ರಿಗೆ ಏನು ಮಸ್ತಾಗೈತಿ. ಅದಕ್ಕೇನೆ ನಾನು ತಗೊಂಬಂದು ನೀರು ಒಯ್ಕಮ್ಮನ ಅಂತೇಳಿ ಹೋಗಿದ್ನ, ಬೀರ್ನಾಗೆ ಇದ್ದು. ಹ್ಞೂ, ಅದಕ್ಕೇನೆ ತಗೊಂಬಂದು. ಹ್ಞೂ, ನೀ ಕೇಳಿರ ಅಲ್ಗೂನು ಮಾಮ ಏನಾದ್ವು ಕಿವಗಳವಿದ್ವು ಅಂತ ಕೇಳಿರು, ನಾನು ಯಾತಕ್ಕೆ ಮಾಡೋಣ ನಾನು. ಹ್ಞೂ, ಅವಾಗ ಸುಮ್ಕಾದ್ರು.
ಹೌದೇನು? ಮತ್ತೊತ್ತ ಕೊಡು ಅವಳಿಗೇನಿ. ಹ್ಞೂ, ಇಕ್ಕೆಂಬ್ಲಿ ಇವಳವು ಇದಾವೆ ಎಲ್ಲಾರ ಅಮ್ಮ ಇರೋರಾಗ ಇಕ್ ಬಂದವಳೆ, ಅದಕ್ಕೆ ಬರೀ ಕಿವಿಗೆ ಹೋದ್ಲು. ಹ್ಞೂ, ಕೊಡಿ ಇವನ್ ಇಲ್ಲೇ ಇಕ್ಕೆ ಇಕ್ಕೆಣೋಗಿ ಮತ್ತೆ ಎಲ್ಗ ನಾನು. ವಾವ್, ಎಷ್ಟು ಚೆನ್ನಾಗಿದ್ದಾವೆ ಅತ್ತೆ ಲಕ್ಷ್ಮಿ ಒಲೆ ಕಣತೆ, ಎಷ್ಟು ಚೆನ್ನಾಗಿದಾವೆ. ನಮ್ಮ ಮಾಮ್ ನೋಡಪ್ಪ ಹೆಂಗೆ ತಕೊಂಬಂದಿದ್ದತ್ತು. ಹ್ಞೂ, ನಮ್ಮ ಮಾಮ್ ತಾಂಬಂದೈತೆ ಅಂತ ಅವಳಿಗೆ ಗೊತ್ತೇ ಇರಲ್ಲ ಹೇಳು. ಹಾಂ, ಮಾಮ ಮಾಮ ಅಂತ ನಿನ್ನ ಬೋಲ್ ಇಷ್ಟಪಡ್ತಾಳೆ. ನೀನು ತಗೊಂಬಂದಿದ್ಯ ಅಂದ್ರೆ ನಿನ್ನ ಅವಳೇನೇನು ನಿನ್ನ ಮೇಲೆ ಅನುಮಾನ ಪಡಲ್ಲ. ಯಾಕಂದರೆ ನಮ್ಮ ಮಾಮ ನನ್ನ ಕಡೆಗೆ ಐತಿ ಅಂತೇಳಿ ಅವಳು ಭಾಳ ಖುಷಿ ಪಟ್ಟಿರ್ತಾಳೆ. ಹ್ಞೂ, ಮತ್ತು ಸುಮ್ಮನಿರು, ಅವಳಿಗೆ ಹಂಗೆ ಆಗಬೇಕು. ಏನು ಹಂಗೆ ರಾಮ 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 ಒಂದು ಆಡ್ತಾಳೆ ಅನ್ಬೇಡ. ಹ್ಞೂ, ನಮ್ಮ ಅಜ್ಜನೂ ಯೋಟೆ ಹೇಳುತ್ತಿ. ಹ್ಞೂ, ನಮ್ಮ ಅಜ್ಜನು ಇವನ ಮೇಲೆ ಆಸೆ. ಹ್ಞೂ, ನಮ್ಮ ಗಿರಿಧರನ ಮೇಲೇನೆ ಗಿರಿಧರನ ಮೇಲೇನೆ ನಮ್ಮ ಅಜ್ಜಗೂ ಬೋಲ ಆಸೆ. ಹ್ಞೂ, ಅವನ ಮೇಲೆ ಏನು ಅಷ್ಟೇ ಆಸೆ ಇಲ್ಲ. ಯಾಕಂದ್ರೆ ಇವನ್ನೇ ಓದಿಸಿದ್ದು ಇವನ್ನೇ ಬೆಳೆಸಿದ್ದಲ್ಲ, ಅದಕ್ಕೆ ಇವನ ಮೇಲೆ ಆಸೆ. ಹ್ಞೂ, ಚೆನ್ನಾಗಿದ್ದಾವೆ ಲಕ್ಷ್ಮೀ ಮನೆ ಅಂತ ಚೆನ್ನಾಗಿದ್ದಾವೆ ಹಂಗೇನು. ಹ್ಞೂ, ಹೊಸ ಈಕೆ ಸುಮ್ಮನೆ ಒಂದೆರಡು ದಿನ ಮುರಿ ಕುಡ್ಸಿ ತೀರ ಬೇರೆ ಯಾವನ ಮಾಡಿಸ್ಕೊಂಬಂತಿ, ಇವನ್ನೇ ಇಕ್ಕೊಂಡ್ರೆ ತಿರ್ಗಿ ಗೊತ್ತಾಗುತ್ತೆ. ಹ್ಞೂ, ಬೇರೆ ಥರದ ಮಾಡಿಸ್ಕೊಂಬಂತಿ ಹೆಂಗಿದಾವೆ ಹಂಗೇನಿ ಹೊಸ ಡಿಸೈನ್ ನಮ್ಮಲ್ಲಿ. ಹ್ಞೂ, ಅಲ್ಲ ಮೊನ್ನೆ ಆತ ನಮ್ಮ ಅಣ್ಣರು ಕೊಡ್ಸಿದ್ರು ಅಂತ ಹೇಳ್ತಿದ್ಲು ಇವನೇನ. ಹ್ಞೂ, ಅಜ್ಜಿ ಹೇಳ್ತಿತ್ತು. ಹ್ಞೂ, ಹ್ಞೂ ಅಜ್ಜಿ ಮೊನ್ನೆ ಸಣ್ಣಂಗಜ್ಜಿ ಹೇಳ್ತಿತ್ತು, ಅರಣ್ಯರು ಕೊಡ್ಸವ್ರೆ ಐದು ಗ್ರಾಮ್ನವ ಲಕ್ಷ್ಮೀ ವಾಲೆ ನಮ್ಮ ತೈವೇ ಇರಬೇಕು. ಹ್ಞೂ ಚೆನ್ನಾಗೈತೆ, ನಾನೇನು ಬಜ್ಜಿಗೆ ಬಿಡ್ತೀನಿ ಮಾಮ, ಯಾರು ತಗೋ ಹೇಳ್ಬೇ ಹೇಳಕ್ಕೆ ಹೋಗ್ಬೇಡ. ಹ್ಞೂ ಯಾರು ತಗೋ ಹಂಗಂಬಕ್ಕೆ ಹೋಗ್ಬೇಡ.
ಇಲ್ಲ ಕಣಮ್ಮ, ನಾನು ಯಾಕೆ ತಗೊಂಬಕ್ ಹೋಗಲ್ಲ. ಹ್ಞೂ ಏನು ಅವ್ರೇನು ಮಸ್ತ ಮಾಡಿಸ್ಕೊಂಡವ್ರಿ ಅದಕ್ಕೇನು. ಹ್ಞೂ ನಿನಗೆ ತಾಂಬಂದು ಬಿಡತ್ತ ಇಕ್ಕೊಂಡ್ರಿ ಇಕ್ಕೊಂಬ್ಳಳು ಅಂತ ಬಿಡ. ಮತ್ತೆ ಅವ್ರಿಗೆ ಏನು ಮಸ್ತ ದುಡಿತಾರೆ. ಹ್ಞೂ ದುಡ್ಡು ನನಗೆ ಕಣಮ್ಮ ಮಸ್ತಾಗಿ ಇಕ್ಕಿರ್ತಾರೆ ಅಲ್ಲೇ ಇಲ್ಲೂ. ಹ್ಞೂ ದುಡ್ಡು ನನಗೆ ಮಸ್ತಾಗಿ ಕುಡಿಕೊಂಡವ್ರಿ.
ತೋರ್ಬೇಕು ಮಾಮ ಸುಮ್ಮನೆ ನೀನು. ಹ್ಞೂ ದುಡ್ಡು ಎಲ್ಲನ ಸಿಕ್ಕಿರೆ ನಿನ್ನ ಅವರು ನನ್ನ ನಮ್ಮನ್ನು ಮಾತಾಡ್ಸಲ್ಲ ಅನ್ಕೊಂಡವ್ರಿ. ಹ್ಞೂ ಸುಮ್ಮನೆ ತೋರ್ಬೇಕು ಕಣ್ಮಮ್ಮ. ಹ್ಞೂ ಎಲ್ಲ ತಗೊಂಬರ್ಬೇಕು ಸುಮ್ಮನೆ. ಬೇಕಾದ್ರೆ ನಾನೇ ನೋಡ್ಕೊಂತೀನಿ ನಿಮ್ಮನ್ನೆಲ್ಲ, ನಾನೇ ನೋಡ್ಕೊಂತೀನಿ ನಿಮ್ಮಿಬ್ರು ಚೆನ್ನಾಗಿ ನೋಡ್ಕೊಂತೀನಿ ನಾನು ಬೇಕಾದರೆ.
ನಾನು ನೀರು ಒಯ್ಕೆ ಮನೇಲಿ ಬಟ್ಟೆ ತಮ್ಮನ ಅಂತ ಹೋದ್ನ, ಹಿಂಗೆ ಯಾತ ಮುಟ್ತಿ ಯಾತಿದು ಬಿಡ್ತಪ್ಪ ಕಾಮತ್ತಲ್ಲ ಅಂತ ತಿರುಗಿ ನೋಡಿ ಅಕ್ಕಿ ಬಿಡತ್ತ ನಮ್ಮಿನದ ಮಿಕ್ಕೆ ಮತ್ತೆ ಅಂತೇಳಿ ತಾಂಬಂದು.
ಯಾತಪ್ಪ ಯಾತ ಹೇಳ್ತಾ ಐತೆ?
ಏ ಆತ ಲಕ್ಷ್ಮೀ ವಾಲೆನ ತಕೊಂಬಂದೈತವ್ರ ಮನೆಯಾಗಿದ್ವಂತೆ, ಅದಕ್ಕೆ ಕೊಳ್ಳ ಮತ್ತೆ ನೀನೇ ಇಕ್ಕ ಏನವ್ರ ಮಸ್ತಾಗೈತೆ ಮಸ್ತ ದುಡ್ಡು ಐತಿ ಮಾಡಿಸ್ಕೊಂತಾರೆ ಇಕ್ಕ ಅಂತೇಳಿ ತಾಂಬಂದೈತಿ. ಹ್ಞೂ ಅದಕ್ಕೇನೆ ನಾನು ನಮ್ಮ ಮಾಮಿ ಒಟ್ಟೊಳೆದು ನೋಡು ಅಂತ ನಾನು ನಮ್ಮ ಮಾಮ. ಹ್ಞೂ ಅವಳೆಲ್ಲ ಕೊಟ್ಟು ನಮ್ಮ ಮಾಮ ಹಿಂಗೆ ಹಿಂಗೆ ಅಂತಾಳೆ. ಹ್ಞೂ ಅವಳು ಹೇಳಲ್ಲ ಕಣ್ಮಮ್ಮ, ಸುಮ್ಮನೆ ಇಲ್ಲೇ ಇರ್ರಿ ನೀನು. ಹ್ಞೂ ಸುಮ್ಮನೆ ಅಲ್ಲೇ ಇರು. ಒಟ್ಟಿನಲ್ಲಿ ಇಲ್ಲಿ ಮಾತಾಡಿಸ್ತೀಯ ಅಲ್ಲಿ ಬತ್ತೀಯ ಹೋಗ್ತೀಯ ಅಂಬೋದು ಅವಳಿಗೆ ಗೊತ್ತಾಗಬಾರ್ದು.
ಹೊಲ್ದಾಗೂ ನೀರುಳ್ಳಿ ತೆಗ್ದಿಕ್ಕೆ ಹ್ಞೂ ಎರಡು ಪ್ಯಾಕಿಟ ಬಂದು ಆಯ್ಕೆ ಬರ್ರಿ, ನೀವೆಲ್ಲ ತಕೊಂಬಂದು ಅಳ್ರಿ. ಹ್ಞೂ ನೀರುಳ್ಳಿನೂ ಇಲ್ಲೆಲ್ಲ ನಾನು ಬೈಲಕ್ಕೆ ಅಳ್ಳಿರಿ ಆತನ ಪಕಡ ಪಕಡ ಮಾಡಕ್ಕೂ ಅಥವಾ ಆಗ್ತವೆ. ಹ್ಞೂ ಹಾಗೆವೇ ಎರಡು ಚೀಲನ ತಗೊಂಬರ್ರಿ. ಹ್ಞೂ ನಾನೆಲ್ಲ ನಾನು ಜೋಳ್ತೀನಿ ಆತನ ಒಂದು ಜೋಳ್ತೀನಿ ಅಂತ ನಾನು ನೀರು ಒಯ್ಕೊಂಡೋಗಂತ ಬಂದಿದ್ದೆ.
ನಮ್ಮ ಅಜ್ಜಿಂತ ಒಂದ್ಸದ್ರಾಗೆ ಮನ್ಗಾರ. ಹ್ಞೂ ಹೋಗು ಎರಡು ಚೀಲನ ನೀರುಳ್ಳಿ ಅಂತ ತರೋಗಪ್ಪ ಪಾಪ, ನೀಳೆ ನೀರುಳ್ಳಿನ ತರೋಗ ಹೋಗು. ಹ್ಞೂ ಏನು ಬೆಳ್ದಿರವು ಅವ್ನು ಬೆಳ್ದಿರೋ ಹೋಗಿ ತಕೊಂಬರೋವು. ಅಜ್ಜವು ರಾಗಿನೂ ಮಿಷಿನ್ಗೆ ಹಾಕಿಸ್ದಾಗ ಒಂದು ಚೀಲ ಕಳಿಸು. ಹ್ಞೂ ಎಲ್ಲ ಒಂದೊಂದು ಚೀಲ ಇಲ್ಲಿ ಕಳಿಸ್ತಿರ್ಬೇಕು ನೀನು ಸುಮ್ಮ ಕಾಣ್ದಂಗೆ. ಫೋನ್ ನಂಬರ ಇವಂದು ಬರ್ಕೊಡ್ತೀನಿ, ಯಾರು ತಗನ ಫೋನ್ ಮಾಡಿಸು. ಹ್ಞೂ ಅವಾಗ ಬಂದು ಇಕ್ಕೆ ಓದ್ತಾನೆ ಅವನು. ಇಲ್ದಾಗ ಅವನೆಲ್ಲ ಅಂಗಡಿ ತಕ ಹೋಗಿರ್ತಾನಲ್ಲ, ಅವಾಗ ಫೋನ್ ಮಾಡಿಸು. ಹ್ಞೂ ಗಿರಿದಾರಿಗೆ ಬಂದು ಇಕ್ಕೆ ಬಂದ್ಬಿಡ್ತಾನೆ. ಒಂದು ಚೀಲ ಬಿಗ್ಗಿಯಾಗಿ ಬಾಯಿ ಕಟ್ಟಿ ಒಂದು ಚೀಲ ಕಳಿಸು ರಾಗಿನ, ರಾಗಿಲ್ಲ ಹ್ಞೂ ಮುದ್ದೆ ಮಾಡಕ್ಕೆ.
ಅಲ್ಲೇ ಇದಾವ ಕರೆಂಟ್ ರೂಮ್ನಾಗೆ. ಅದೆಲ್ಲ ಅವನೇನಾನ ಅಲ್ಲಿಗೆ ಏನಾನ ಹೋಗಿದ್ರೆ ಎಲ್ಲ ಸವಾಸ. ನಿನ್ನ ಫೋನ್ ನಂಬರ್ ಬರ್ಕೊಡು, ಅಲ್ಲಿ ರಾಮನ್ ಬರ್ತಾನೆ, ರಾಮನ್ ಅಂತ ಫೋನ್ ಮಾಡಿಸ್ತೀನಿ. ಹ್ಞೂ ರಮಣ ಫೋನ್ ಮಾಡ್ಕೊಡ ನಮ್ಮ ಗಿರಿಗರಿಗೆ ಅಂತ ಹೇಳ್ತೀನಿ, ಮಾಡ್ಕೊಡ್ತಾನೆ. ನಿನ್ನ ಫೋನ್ ನಂಬರ್ ಬರ್ಕೊಡಪ್ಪ. ಹ್ಞೂ ಆವಾಗ ಫೋನ್ ಮಾಡ್ತೀನಿ, ಅವ್ನು ಇಲ್ಲ ಅಂದ್ರೆ ನೋಡಿ ಆಮೇಲೆ ಬೇಕಾದ್ರೆ ಬಂದು ತಕೊಂಬರುವಂತಿ.
ಸರಿ ಆಯ್ತು ಕಣಪ್ಪ, ಹಂಗೆ ಮಾಡು. ಹ್ಞೂ ಅಲ್ಲ ಇದು ಯಪ್ಪ, ಹುಳ್ಳಿಕಾಳಿದ್ವಿ, ಹುಳ್ಳಿಕಾಳು ಅದೆಲ್ಲ ಅಲ್ಲೇ ಇದ್ವಲ್ಲ, ಏನೋ ಹುಳ್ಳಿಕಾಳು ಎಲ್ಲ ಸಾರಿಗೆ ಬೇಕು, ಅದಕ್ಕೆ ನಾನು ಹುಳ್ಳಿಕಾಳಿದ್ವಿ.
ಹುಳ್ಳಿಕಾಳಿಲ್ಲಪ್ಪ, ಹುಳ್ಳಿಕಾಳಲ್ಲಿ ಇದ್ದಂಗೆ ಕಾಮ್ಲಿಲ್ಲ, ಎಲ್ಲ ಮನೆಯಾಗ ತಂದಿರ್ಬೇಕು. ಮನೆಯಾಗಿದ್ದಾಗಲೇ ತಿರ ಕೊಡ್ತೀನಿ.
ಹುಳ್ಳಿಕಾಳಿಲ್ಲ ರಾಗಿನೂ ಬೇಕಂದರೆ ಇವಾಗ ಅಲ್ಲೇ ಇರೋ ಕರೆಂಟ್ ರೂಮ್ನಾಗೆ ಹಾಕ್ತೇವ್ರಿ ರಾಗಿನ. ಹ್ಞೂ ಅವ್ರು ಇಲ್ಲಿ ತಂದಿಲ್ಲ ಅವಾಗ ಬಿಡತ್ತ ಅಲ್ಲೇ ಇರಲಿ ಅಂತ ಸುಮ್ಮನಾಗಿವ್ರಿ. ರಾಗಿ ಇದಾವೆ. ಇವಾಗ ನೀರುಳ್ಳಿ ನೀರುಳ್ಳಿ ಒಂದು ಎರಡು ಪ್ಯಾಕೆಟ್ ನೀರುಳ್ಳಿ ತರಿ ಅಂತಿ. ಹ್ಞೂ ಮಸ್ತಾಗೈತಲ್ಲೇನು ಯಾತೈತೆ ನೋಡ್ಕೊಂಡು ತೋರ್ಮಂತೆ. ಅವ್ನು ಇಲ್ದಾಗ ಫೋನ್ ಮಾಡ್ತೀನಿ ಬಾ ನೀನು.
ಮಾಮ ಒಳ್ಳೇದು. ಹ್ಞೂ ಮಾಮ ಹೆಂಗ ಬಿಡು ಮಾಮ ಅತ್ತ. ಹ್ಞೂ ಹೆಂಗ ತಾಂಬಂದು ಕೊಟ್ಟಲ್ಲ <laughs> ಹೆಂಗ ಬಿಡತ್ತ. ಹ್ಞೂ ಯಾರಿಗೂ ಕಾಮ್ದಂಗೆ ಇಕ್ಕೆಂಬ್ತೀನಿ.
ಹ್ಞೂ ಯಾರಿಗೂ ತೋರ್ಸಕ್ಕೆ ಹೋಗ್ಬೇಡ ಅಮ್ಮಣಿ, ಯಾರು ತಗೋ ಮಾತಾಡೋಕೆ ಹೋಗ್ಬೇಡ, ಸುಮ್ಮನೆ ಇದ್ಬಿಡು ಸುಮ್ಮನೆ ಇಕ್ಕೆ. ನಾನು ಅದಕ್ಕೆ ನಮ್ಮ ವಿನೋದ ಮಿಕ್ಕೆ ಮುತ್ತೆ ಅಂತ ತಾಂಬಂದು ಅವ ಅಮ್ಮಣಿದು ಒಂದಿಟ್ಟು ಬೋಲ್ಸಿ ಆಡೋಕಣ, ಒಂದಿಟ್ಟು ನೀಗ್ರು ಸ್ಯಾನಿ. ಹ್ಞೂ ನಾನು ಏನನ ಅಲ್ಲಿ ರಕ್ಷ ಬರಲ್ಲ, ಏನು ಮಾಡೋಣ, ಅಲ್ಲೊಬ್ರು ಇಲ್ಲೊಬ್ರು ಇರಲಿ ಅಂತ ಇರೋದಷ್ಟೇ.
ಹ್ಞೂ ಮತ್ತು ನಂಗೆ ಸುಮ್ಮನೆ ತರಬೇಕು. ಹ್ಞೂ ಅವ್ರಿಗೇನು ಮಸ್ತ್ ದುಡಿತಾರೆ, ತರಬೇಕು. ಇವನು ಪಾಪ ಯಾತೂ ಇಲ್ಲ, ಇವನು ಎಷ್ಟು ಕಷ್ಟಪಡ್ತಾನೆ ಕೆಲಸಕ್ಕೆ, ಕೆಲಸ ಎಲ್ಲ ಹುಡ್ಕೊಂಡು ಹೋಗ್ತಾನೆ ಕಣ ಜೋ, ಕೆಲಸ ಸಿಕ್ಕಿಲ್ಲ ಅದಕ್ಕಾಗಿನ. ಹ್ಞೂ ನೀನು ಸಂಬಳ ಪಂಬಳ ಬಂದಿರೋದೆಲ್ಲನೇ ಇಕ್ಕೊಂಡ್ರದು ಒಂದು ಸಾವಿರ ಎರಡು ಸಾವಿರ ಕೊಡು ಮನೆಗೆ.
ಬ್ಯಾಂಕ್ನಾಗ ಹೋಗಿ ಬರ್ಬೇಕು, ಹೋಗನ್ ಹೇಳು ಬ್ಯಾಂಕ್ನಾಗೆ ಹೋಗನ್ ಕಣಮ್ಮ ನಾಳಿಕೆ. ಹ್ಞೂ ನಾಳೆಗೆ ಹೋಗೋಣ, ಇವತ್ತಿನೇನು ಹೋಗೋಕ್ಕಾಗಲ್ಲ, ಒಂದಿಟ್ಟು ಬೊತ್ಕೈತಲ್ಲಿ ಹೋಗೋಣ, ನಾಳೆಗೆ ಹೋಗೋಣ.
ಯಪ್ಪ, ನೀನಲ್ಲಿ ಹೊಲ್ದಾಗ ಯಾತನು ಬದುಕು ಮಾಡೋಕೆ ಹೋಗ್ಬೇಡ, ಸುಮ್ಮನೆ ಕುಕ್ಕ. ನೀನು ಯಾಕೆ ಬದುಕು ಮಾಡೋಕೆ ತಾರಾಡ್ತೀಯಳು? ಸುಮ್ಮನೆ ಕುಕ್ಕ ಮತ್ತು ಕಲಿ. ಸುಮ್ಮನೆ ಇಲ್ಲದ ಟೆನ್ಷನ್ ತಾಂತೀಯ ನೀನು, ಬದುಕು ಮಾಡೋಕೆ ಹೋಗ್ಬೇಡ, ಸುಮ್ಮನಿರು.
ಕಣ್ಮಾಮ ನೀನು ಯಾತಕ್ಕೆ ಬದುಕು ಮಾಡ್ಕೊಡ್ಬೇಡ ಅವ್ರಿಗೆ. ಹ್ಞೂ ಸುಮ್ಮನೆ ಮತ್ತೆ ನೋಡು ಇಲ್ಲೇ ಉಂಡು ಸುಮ್ಮನೆ ಕುಕ್ಕ ಮುತ್ತಿ ಹಾಗಂಗೆ ನೀನು ಸುಮ್ಮನೆ ಉಂಡು ಕುಕ್ಕ ಮತ್ ಕಲಿ, ಯಾತು ಬದುಕು ಮಾಡಕ್ಕೆ ಹೋಗಬೇಡ. ಹ್ಞೂ ಸುಮ್ಮನೆ ಯಾತು ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬಾರ್ದು. ಹ್ಞೂ ಮಾಮ ಹಾಲನ್ನು ಕರ್ದಾಗ ದಿನ ಒಂದು ಅರ್ಧ ಲೀಟ್ರ್ ಹಾಲು ಕಳಿಸ್ ಮಾಮ. ಹಾಲಿಗೆ ದುಡ್ಡು ಇಕ್ಕಾಗಲ್ಲ, ದಿನ ಹತ್ತು ರೂಪಾಯಿ ಅಂದರೆ ಏನೋ ತಪ್ಪಮ್ಮಂಗಾಗುತ್ತೆ. ಇವತ್ತೇ ಕಾಪಿ ಕುಡಿಬೇಕು ಕಾಪಿ ಕುಡಿಬೇಕು ಅಂಬುತ್ತಿ. ಹ್ಞೂ ನಾನು ಕಾಪಿನೂ ಕುಡಿಯಲ್ಲ, ಸಕ್ಕರೆ ಟೀ ಸೊಪ್ಪು ಅದೆಲ್ಲ ಸುಮ್ಮನೆ ಯಾಕದ್ವನ ಅಂತೇಳಿ ನಾನು ಕಾಪಿನೂ ಕುಡಿಯಲ್ಲ. ಇವತ್ತೇ ನೀವು ಒಂದು ಕಾಲು ಕೆ ಜಿ ಟೀ ಸೊಪ್ಪು, ಒಂದು ಹತ್ತು ರೂಪಾಯಿ ಟೀ ಪುಡಿ ಎಲ್ಲ ತಗೊಂಬಂದು, ಸಕ್ಕರೆ ಒಂದು ಕಾಲು ಕೆ ಜಿ ಎಲ್ಲ ತಗೊಂಬಂದು ಕಾಸ್ಕೆ ಮುತ್ತಿ. ಹ್ಞೂ ಅದಕ್ಕೆ ನಾನು ಗ್ಯಾಸು ಸಕ್ಕರೆ ಟೀ ಸೊಪ್ಪು ಹಾಲು ಅಂತೇಳಿ ನಂಗೆ ಕಾಸಲ್ಲ. ಅದಕ್ಕೆ ಹಾಲು ಕಳಿಸು ಮಾಮ ಒಂದು ಅರ್ಧ ಲೀಟ್ರ್ ದಿನಾನ, ದಿನ ಒಂದು ಅರ್ಧ ಲೀಟ್ರ್ ಹಾಲು ಕಳಿಸು, ಒಂದು ಸಾವಿರ ರೂಪಾಯಿ ಸಾಮಾನು ಕೊಡಿಸು ತಿಂಗ್ಳಿಗೆ. ಹ್ಞೂ ಅಜ್ಜಿ ಕಾಪಿ ಕುಡಿಬೇಕು ಅಂಬುತ್ತೆ ಅದಕ್ಕಾಗಿನ ಅವ ಅತ್ತೆ ಕಾಪಿ ಕುಡಿಬೇಕು ಕಾಪಿ ಕುಡಿಬೇಕು ಅಂಬುತ್ತೆ. ಹ್ಞೂ ನಿನಗೂ ಕಾಸು ಕೊಡ್ತೀನಿ ಯಾವಾಗ ನಿಂಗೆ ಬಂದಾಗ. ಮಾಮ ಕಳ್ಸಂಗೆ ಹೊಲ್ದಾಗ ಯಾತಿದ್ರೆ ಎಲ್ಲ ಕಳ್ಸು, ಒಂದೆರಡು ಕಾಯಿ ಇದ್ರೆ ಕಳ್ಸು ಮಾಮ. ಕಾಯಿ ಬೇಕು, ಕಾಯಿ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಕೊಂಡ್ಕೊಂಡು ಮಾಮ, ಎಲ್ಲನೂ ಕಾಯಿ ಇದ್ರೆ ಕಳಿಸು, ಒಂದು ಎಳ್ನೀರು ಕಳಿಸು ಒಂದು ಎರಡ.
ಕಳಿಸ್ತೀನಿ ಹೇಳಮ್ಮ, ನೋಡ್ತೀನಿ ಅದೆಲ್ಲ ನೋಡಿ ಕಳಿಸ್ತೀನಿ ಹೇಳು.
ಫೋನ್ ನಂಬರ್ ಬರ್ಕೊಡ್ತೀನಿ, ಅವ್ನಲ್ಲಿ ಇಲ್ಲ ಅಂದ್ರೆ ಫೋನ್ ಮಾಡಿ ಬಂದೆಲ್ಲ ತಗೊಂಬಂದ್ಬಿಡ್ತೀನಿ.
ನಮ್ಮೀನದಮ್ಮ ನಾವು ಕಿವಾಗ್ಲವಿಲ್ಲ ಅದಕ್ಕೇ ತಾಂಬಂದು. ಹ್ಞೂ ಹ್ಞೂ ಅದೇ ಈ ಬೋಡಜ್ಜ ಈ ಬೋಡತ್ತಂದವನಿಂತ ಹೇಳಕ್ಕೆ ಹೋಗ್ಬಿಡ್ರಿ ಸೇವಂತಿಗೆ. ಯಾಕಂದರೆ ನಾನು ಏನೋ ತಾಂಬಂದು. ಹ್ಞೂ ಇವ್ರ ಮೇಲೆ ನಮಗೆ ಬೋಲಾಸಿ ಇವರು ಚೆನ್ನಾಗಿರ್ಬೇಕು ಅಂಬೋದೇ ಇರೋದು ನಮಗೆ. ಅದಕ್ಕೇ ತಾಂಬಂದು ಇನ್ನಿ ನನ್ನ ಮೇಲೆ ಸೇವಂತಿಗೆ ಅಷ್ಟೊಂದು ಏನು ಇದು ಅನುಮಾನ ಇಲ್ಲ. ಯಾಕಂದ್ರೆ ನಾನು ಭಾಳ ನಂಬಿಟ್ಟೈತಿ, ನಾನು ತಗೊಂಡಿನಿ ಅಂದರೆ ಯಾವತ್ತೂ ನಂಬಲ್ಲ, ಅದಕ್ಕೆ ಗೊತ್ತಾಗಲ್ಲ ಅಂತೇಳಿ ತಾಂಬಂದಿನಿ. ಇವರು ಚೆನ್ನಾಗಿರಲಿ ಅಂತ ನಾನು ಅಷ್ಟೇ. ನೋಡ್ತಾ ಇರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.